joida ತಾಲೂಕಿನ ಬಿರಿಯಂಪಾಲಿ ಗ್ರಾಮದ ಅಕೋಡಾ ಹತ್ತಿರ ಕಾಳಿ ನದಿಯಲ್ಲಿ ಸ್ನಾನಕ್ಕಿಳಿದು ನಾಪತ್ತೆಯಾಗಿದ್ದ ಯುವಕನ ಶ*ವ ಪತ್ತೆ. joida ತಾಲೂಕಿನ ಬಿರಿಯಂಪಾಲಿ ಗ್ರಾಮದ ಅಕೋಡದ ಹತ್ತಿರವಿರುವ ಕಾಳಿ ನದಿಯಲ್ಲಿ ಶನಿವಾರ ಸ್ನಾನಕ್ಕಿಳಿದು ನಾಪತ್ತೆಯಾಗಿದ್ದ ಯುವಕನ ಶ*ವ ಇಂದು ಭಾನುವಾರ ಬೆಳಿಗ್ಗೆ ಒಂಬತ್ತುವರೆ ಗಂಟೆ ಸುಮಾರಿಗೆ ಪತ್ತೆಯಾಗಿರುವ ಬಗ್ಗೆ ಮಾಧ್ಯಮಕ್ಕೆ ಮಾಹಿತಿ ಲಭ್ಯವಾಗಿದೆ. dandeliಯ ಗಾಂಧಿನಗರದ ನಿವಾಸಿ ಹದಿನೆಂಟು ವರ್ಷ ವಯಸ್ಸಿನ ನಿರುಪಮ್ ನಾಮದೇವ್ ಕಾಂಬ್ಳೆ ಅಲಿಯಾಸ್ ಭೀಮ್ ಎಂಬಾತನೇ ನದಿಯಲ್ಲಿ ನಾಪತ್ತೆಯಾಗಿ ಇಂದು ಶವವಾಗಿ ಪತ್ತೆಯಾದ ಯುವಕನಾಗಿದ್ದಾನೆ. ಈತ ಗೆಳೆಯರ ಜೊತೆ ಅಕೋಡಕ್ಕೆ ಹೋಗಿ ಕಾಳಿ ನದಿ ಹತ್ತಿರ ಬಂದು ಸ್ನಾನ ಮಾಡಲೆಂದು ನದಿಗಿಳಿದಿದ್ದಾನೆ. ಈ ಸಂದರ್ಭದಲ್ಲಿ ಈತ ನೀರಲ್ಲಿ ಮುಳುಗಿ ನಾಪತ್ತೆಯಾಗಿದ್ದನು. ನಿನ್ನೆ ಶನಿವಾರ ಮಧ್ಯಾಹ್ನದಿಂದ ಸಂಜೆಯವರೆಗೂ ಈತನನ್ನು ಹುಡುಕುವ ಕಾರ್ಯಾಚರಣೆ ನಡೆದಿತ್ತು. ರಾತ್ರಿಯ ಸಮಯದಲ್ಲಿ ಕಾರ್ಯಾಚರಣೆ ಕಷ್ಟ ಸಾಧ್ಯವಾದ ಹಿನ್ನೆಲೆಯಲ್ಲಿ ಇಂದು ಭಾನುವಾರ ಬೆಳಿಗ್ಗೆ ಆರೂವರೆ ಗಂಟೆಯಿಂದ ಕಾರ್ಯಾಚರಣೆಯನ್ನು ಆರಂಭಿಸಲಾಗಿತ್ತು. ಅಂತಿಮವಾಗಿ ಇಂದು ಬೆಳಿಗ್ಗೆ ಒಂಬತ್ತುವರೆ ಗಂಟೆ ಸುಮಾರಿಗೆ ನಿರುಪಮ್ ನಾಮದೇವ್ ಕಾಂಬ್ಳೆ ಅಲಿಯಾಸ್ ಭೀಮ್ ಈತನ ಶ*ವ ದೊರೆತಿದೆ. ಶ*ವ ಪತ್ತೆಯಾದ ತಕ್ಷಣವೇ ಮಹಾನ್ ಅಡ್ವೆಂಚರ್ಸ್ ಮತ್ತು ಫ್ಲೈ ಕ್ಯಾಚರ್ ರ್ಯಾಫ್ಟ್ ತಂಡದವರ ಸಹಕಾರದಲ್ಲಿ ಪೊಲೀಸರು ಶವವನ್ನು ಮೇಲಕ್ಕೆ ತಂದಿದ್ದಾರೆ. ಮೃತದೇಹವನ್ನು ಮರಣೋತ್ತರ ಪರೀಕ್ಷೆಗಾಗಿ dandeliಯ ಸಾರ್ವಜನಿಕ ಆಸ್ಪತ್ರೆಗೆ ಇಂದು ಭಾನುವಾರ ಬೆಳಿಗ್ಗೆ ಹತ್ತುವರೆ ಗಂಟೆ ಸುಮಾರಿಗೆ ತರಲಾಗಿದ್ದು, ಮೃತದೇಹವನ್ನು ಸಾರ್ವಜನಿಕ ಆಸ್ಪತ್ರೆಯ ಶವಾಗಾರದಲ್ಲಿ ಇರಿಸಲಾಗಿದೆ. dandeli ಗ್ರಾಮೀಣ ಠಾಣೆಯ ಪಿಎಸ್ಐ ಶಿವಾನಂದ ನಾವದಗಿ, ಎಎಸ್ಐಗಳಾದ ವೆಂಕಟೇಶ್ ತೆಗ್ಗಿನ್ ಮತ್ತು ಶಾಂತಾರಾಮ್ ಕಾಂಬ್ಳೆ ಹಾಗೂ ಪೊಲೀಸರು ಸ್ಥಳದಲ್ಲಿದ್ದು ಪರಿಶೀಲನೆಯನ್ನು ನಡೆಸಿ ಮುಂದಿನ ಕ್ರಮವನ್ನು ಕೈಗೊಂಡಿದ್ದಾರೆ. ಮೃತ ಯುವಕನ ತಂದೆ ನಾಮದೇವ್ ಕಾಂಬ್ಳೆ dandeliಯ ಸಾರಿಗೆ ಘಟಕದ ಸಂಚಾರ ನಿರೀಕ್ಷಕರಾಗಿ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಮೃತ ಯುವಕ ನಿರುಪಮ್ ನಾಮದೇವ್ ಕಾಂಬ್ಳೆ ಅಲಿಯಾಸ್ ಭೀಮ್ ಈ ವರ್ಷ ಪಿಯುಸಿ ತೇರ್ಗಡೆಯಾಗಿದ್ದು, ವಿಜ್ಞಾನ ವಿಭಾಗದಲ್ಲಿ ಶೇಕಡ ಎಂಬತ್ತರಷ್ಟು ಫಲಿತಾಂಶವನ್ನು ಪಡೆದುಕೊಂಡಿದ್ದ ಪ್ರತಿಭಾನ್ವಿತ ವಿದ್ಯಾರ್ಥಿಯಾಗಿದ್ದನು. ಸಿಇಟಿ ಪರೀಕ್ಷೆಯನ್ನು ಬರೆದಿದ್ದನು. ಇಂಜಿನಿಯರಿಂಗ್ ಇಲ್ಲವೇ ಬಿಎಸ್ಸಿ ಮಾಡಿ ಎಂಎಸ್ಸಿ ಮಾಡಿ ಉಪನ್ಯಾಸಕನಾಗಿ ಸೇವೆ ಮಾಡಬೇಕೆಂಬ ಇಚ್ಛೆಯನ್ನು ಹೊಂದಿದ್ದ ಎಂದು ಮೃತನ ತಂದೆ ನಾಮದೇವ್ ಕಾಂಬ್ಳೆ ಅವರು ಮಾಧ್ಯಮಕ್ಕೆ ಮಾಹಿತಿಯನ್ನು ನೀಡಿದ್ದಾರೆ. ಶಾಲಾ ಕಾಲೇಜು ದಿನಗಳಲ್ಲಿ ಅತ್ಯುತ್ತಮ ಕ್ರೀಡಾಪಟುವಾಗಿ ಗಮನ ಸೆಳೆದಿದ್ದನು. ಬಾಲ್ಯದಿಂದಲೂ ಶಿಸ್ತು, ಉತ್ತಮ ನಡವಳಿಕೆಯನ್ನು ಹೊಂದಿದ್ದ ನಿರುಪಮ್ ನಾಮದೇವ್ ಕಾಂಬ್ಳೆ ಅಲಿಯಾಸ್ ಭೀಮ್ ಈತನು ಧಾರವಾಡದ ಮಹೇಶ್ ಪಿಯು ಕಾಲೇಜಿನಲ್ಲಿ ಪಿಯು ಶಿಕ್ಷಣವನ್ನು ಪಡೆದಿದ್ದನು. ರಜೆಯ ಸಮಯದಲ್ಲಿ ಮನೆಗೆ ಬಂದವನು ಅಮ್ಮನ ಮನೆ ಕೆಲಸಕ್ಕೆ ಸಹಾಯ ಮಾಡುತ್ತಾ ಮನೆ ಜನರ ಮಾತ್ರವಲ್ಲದೆ ಊರಿನ ಜನತೆಯ ಪ್ರೀತಿಗೆ ಪಾತ್ರನಾಗಿದ್ದನು. ಕರುಳ ಕುಡಿಯನ್ನು ಕಳೆದುಕೊಂಡ ನಾಮದೇವ ಕಾಂಬ್ಳೆ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಮೃತನ ಕುಟುಂಬಸ್ಥರು ಹಾಗೂ ಸ್ಥಳೀಯ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಜಮಾವಣೆಗೊಂಡಿದ್ದಾರೆ.
ಮಗ ಭಾಳ ಒಳ್ಳೆಯವನು ಸರ್ ಅವನು. ಎರಡು ಗಂಡು ಮಕ್ಕಳು, ಒಂದು ಹೆಣ್ಣು ಹುಡುಗಿ.
ಆಮೇಲೆ second year science eighty five percentage ಮಾಡ್ಯಾನ. ಇಂಜಿನಿಯರಿಂಗ್ ಮಾಡ್ಬೇಕಂತೇಳಿ ಭಾಳ ಆಸೆ ಹುಡುಗನಿಗೆ. ಧಾರವಾಡದಿಂದ ಮೊನ್ನೆನ ಬಂದಾನಂತ ಸರ್ ಅವನು. ಬಂದು ಬೆಳಗ್ಗೆ ಪಿಕ್ನಿಕ್ ಹೋಗ್ತೀನಿ ಅಂತ ಅಂದ ಕೂಡ್ಲೇನ ತಾಯಿಗೆ ಆಯ್ತಪ್ಪ ಲಘು ಹೋಗಿ ಅಲ್ಲಿ ಬೇಗ ಬಾ ಅಂತ ಹೇಳ್ಯಾಳ್ರಿ ತಾಯಿ. ಹೇಳಿ ಅವ್ರ ದೋಸ್ತರ ಜೊತೆ ನಾಲ್ಕು ದೋ ನಾಲ್ಕು ಮಂದಿ ದೋಸ್ತರ ಜೊತೆಗೆ ಹೋಗ್ಯಾನಂತ ಅವನು. ಹೋದ್ಮೇಲೆ ನೀವು ಬರಲೇ ಇಲ್ಲ ಅಂತ ಅನ್ಕೊಂಡು ಫೋನ್ ಹಚ್ತಾನ ಇದ್ದಾಳೆ ತಾಯಿ. ತಾಯಿಗೆ ಏಳು ಗಂಟೆ ಆದ್ರೂ ಎಂಟು ಗಂಟೆ ಆದ್ರೂ ತಾಯಿಗೆ ಗೊತ್ತೇ ಇಲ್ಲ. ಅವ್ರ ತಂದೆಗೇನು ಮೂರು ಗಂಟೆಗೆ ಪೊಲೀಸರು ಕರೆದ, ಇಲ್ಲ ನಿಮ್ಮ ಹುಡುಗ ಫೋನ್ ಮಾಡಿದ್ರಂತ ಅವ್ರಿಗೆ, ಅವ್ರ ತಂದೆಯವ್ರಿಗೆ ಫೋನ್ ಮಾಡಿದಾಗ ಏನಾರ ಗಾಡಿ ಗಿಡಿ ಏನಾರ ರಾಂಗ್ ಹೊಡೆದಿರ್ಬೋದು ಅಂತೇಳಿ ಅವ್ರ ತಂದೆ ತಿಳ್ಕೊಂಡಾರ. ಆಮೇಲೆ ಟೇಷನ್ಗೆ ಹೋದ್ಮೇಲೆ ಗೊತ್ತಾಗೈತಿ ಹುಡುಗ ನೀರೊಳಗೆ ಮಿಸ್ಸಿಂಗ್ ಆಗ್ಯಾನ ಅಂತೇಳಿ. ಭಾಳ ಬೇಜಾರಾತ್ ಸರ್ ನಮ್ಗೆ. ಯಾಕಂದ್ರೆ ಒಳ್ಳೆ ಹುಡುಗ, ಒಳ್ಳೆ ಭಾಳ ಒಳ್ಳೆ ಅಂದ್ರೆ ಭಾಳ ಒಳ್ಳೆ ಹುಡುಗ.
ಭಾಳ ಒಳ್ಳೆಯ ಹುಡುಗ.
ಯಾರಿಗೂ ಇಂಥದ್ದು ಆಗ್ಬಾರ್ದು. ಅವ್ರ ತಾಯಿದ ಕಷ್ಟ ನೋಡಾಕ ಆಗ್ತಾ ಇಲ್ಲ. ನಿನ್ನೆ ನಾವು ಹೋಗಿ ನೋಡಿದ್ರೆ ನಮಗೆ ನೋಡಾಕ ಆಗ್ತಾ ಇಲ್ಲ ಸರ್.
ವಯಸ್ಸು ನಿಮ್ಮ ಮಗನಿಗೆ?
ಹದಿನ ಹದಿನೇಳು ಹದಿನೆಂಟು ವರ್ಷ ಇರ್ಬೇಕು ಸರ್.
ಹದಿನೆಂಟು.
ಸೆಕೆಂಡ್ರಿ ಆಗಿರ್ಬೇಕಾದ್ರೆ.
ಹಾಂ, ಪಿ ಯು ಸಿಯಲ್ಲಿ ಎಷ್ಟು ಪರ್ಸೆಂಟೇಜ್ ಆಗಿತ್ತು?
ಎಂಬತ್ತು ಪರ್ಸೆಂಟ್ ಮಾಡ್ಯಾನ.
ಎಂಬತ್ತು. ಎಸ್ ಎಲ್ ಸಿಯಲ್ಲಿ ಮಾಡಿದ್ದ?
ಎಸ್ ಎಲ್ ಸಿ ಕಡಿಮೆ ಮಾಡಿದ್ದೆ ಅಲ್ಲಿ ಕಾನ್ವೆಂಟ್ ಸ್ಕೂಲು.
ಹಾಂ ಹಾಂ ಪಿ ಯು ಸಿ ಸೈನ್ಸಾ?
ಕಡಿಮೆ ಆಗಿತ್ತು. P U C science.
ಹಾಂ, ನೆಕ್ಸ್ಟ್ ಏನು ಮಾಡಬೇಕು ಅಂತಿದ್ದ?
ಅವನು ಸಿ ಇ ಟಿ ಎಕ್ಸಾಮ್ ಬರೆದಿದ್ದ.
ಸಿ ಇ ಟಿ ಬರೆದಿದ್ನಾ? ಹಾಂ
ಆಮೇಲೆ ಬಿ ಎಸ್ ಸಿ ಮಾಡ್ತೀನಪ್ಪ ನಾನು, ಆಮೇಲೆ ಎಮ್ ಎಸ್ ಸಿ ಮಾಡ್ತೀನಿ, ಲೆಕ್ಚರ್ ಆಗ್ತೀನಿ ಅಂತ ಹೇಳ್ತಿದ್ದ.
ಹಾಂ ಮನೆಯಲ್ಲಿ ಕೂಡ ಅಮ್ಮನಿಗೆ ಧಾರವಾಡದಿಂದ ಬಂದ ನಂತರ ಅಮ್ಮನಿಗೆ ಭಾಳ ಹೆಲ್ಪ್ ಮಾಡ್ತಿದ್ದ.
ಯಾವಾಗಲೂ ಹೆಲ್ಪ್ ಮಾಡ್ತಿದ್ದ ರೀ, ಯಾವಾಗಲೂ.